ಓಂಶಾಂತಿ. ಮುರಳಿ ದಿನಾಂಕ 16/12/2023. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಅವಿನಾಶಿ ಸರ್ಜನಾದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಯಾವ ಮಾತನ್ನು ಮುಚ್ಚಿಡಬಾರದು. ನಿಮ್ಮಿಂದ ಏನಾದರೂ ತಪ್ಪಾದರೆ, ನೀವು ಈಶ್ವರನ ಆಜ್ಞೆಯನ್ನು ಉಲ್ಲಂಘನೆ ಮಾಡಿದರೆ ತಕ್ಷಣ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕ್ಷಮೆಯನ್ನು ಬೇಡಬೇಕು. ನೀವು ಕ್ಷಮೆಯನ್ನು ಬೇಡದೇ ಇದ್ದರೆ ಪಾಪದ ಹೊರೆ ಜಾಸ್ತಿ ಆಗುತ್ತಾ ಹೋಗುತ್ತದೆ. ಆಗ ನೀವು ನಿಂದಕರಾಗಿ ಬಿಡುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಸತ್ಯ ಸಂಪಾದನೆಗೆ ಆಧಾರ ಏನಾಗಿದೆ? ಉನ್ನತಿಯಲ್ಲಿ ಏಕೆ ವಿಘ್ನಗಳು ಬರುತ್ತದೆ? ಉತ್ತರ, ಸತ್ಯ ಸಂಪಾದನೆಗೆ ಆಧಾರ ಶಿಕ್ಷಣ ಆಗಿದೆ. ಒಂದು ವೇಳೆ ನೀವು ಚೆನ್ನಾಗಿ ಶಿಕ್ಷಣವನ್ನು ಕಲಿಯದೇ ಇದ್ದರೆ ಸತ್ಯ ಸಂಪಾದನೆಯನ್ನು ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಯಾವಾಗ ನಿಮ್ಮ ಸಂಘ ಸರಿ ಇರುವುದಿಲ್ಲವೋ ಆಗ ನಿಮ್ಮ ಉನ್ನತಿಯಲ್ಲಿ ವಿಘ್ನ ಬರುತ್ತದೆ. ಯಾವಾಗ ನೀವು ಕೆಟ್ಟವರ ಸಂಘದಲ್ಲಿ ಬರುತ್ತೀರೋ ಆಗ ಉನ್ನತಿಯಲ್ಲಿ ವಿಘ್ನ ಬರುತ್ತದೆ. ಆದ್ದರಿಂದ ಒಳ್ಳೆಯ ಸಂಘ ತೇಲಿಸಿದರೆ ಕೆಟ್ಟ ಸಂಘ ಮುಳುಗಿಸುತ್ತದೆ ಎಂದು ಹೇಳಲಾಗುತ್ತದೆ. ಕೆಟ್ಟವರ ಸಂಘದಲ್ಲಿ ನೀವು ಬಂದಾಗ ನೀವು ಜ್ಞಾನದ ಶಿಕ್ಷಣವನ್ನು ಕಲಿಯುವುದಿಲ್ಲ, ಆಗ ನೀವು ಫೇಲ್ ಆಗಿ ಬಿಡುತ್ತೀರಾ. ಕೆಟ್ಟವರ ಸಂಘ ಪರಸ್ಪರರನ್ನು ಪಾತಾಳಕ್ಕೆ ಹೋಗಿ ತಲುಪಿಸುತ್ತದೆ. ಆದ್ದರಿಂದ ಸಂಘ ದೋಷದಿಂದ ಮಕ್ಕಳು ಸ್ವಯಂವನ್ನು ಬಹಳಷ್ಟು ರಕ್ಷಣೆ ಮಾಡಿಕೊಳ್ಳಬೇಕು. ಇಂದಿನ ಗೀತೆಯಾಗಿದೆ, ನೀವು ಪ್ರೀತಿಯ ಸಾಗರ ಆಗಿದ್ದೀರಾ. ಓಂಶಾಂತಿ. ಮಕ್ಕಳು ಬೇಹದ್ದಿನ ತಂದೆಯ ಮಹಿಮೆಯನ್ನು ಮಾಡುತ್ತಾರೆ. ಇದು ಭಕ್ತಿ ಮಾರ್ಗದ ಮಹಿಮೆಯಾಗಿದೆ. ಸುಪುತ್ರ ಮಕ್ಕಳಾದ ನೀವು ಈಗ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತೀರಾ. ನಿಮಗೆ ಗೊತ್ತಿದೆ, ಬೇಹದ್ದಿನ ತಂದೆ ಬಂದು ನಮಗೆ ಜ್ಞಾನವನ್ನು ನೀಡಿ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಏಕೆಂದರೆ ಬೇಹದ್ದಿನ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆಯಲ್ಲಿ ಜ್ಞಾನ ಇದೆ. ಆದ್ದರಿಂದ ಈ ಜ್ಞಾನಕ್ಕೆ ಈಶ್ವರೀಯ ಜ್ಞಾನ ಎಂದು ಕರೆಯಲಾಗುತ್ತದೆ. ಪರಂಪಿತಾ ಪರಮಾತ್ಮ ತಂದೆ ಜ್ಞಾನವನ್ನು ನೀಡುವಂತವರಾಗಿದ್ದಾರೆ. ಪರಮಾತ್ಮ ತಂದೆ ಯಾರಿಗೆ ಜ್ಞಾನವನ್ನು ನೀಡುತ್ತಾರೆ? ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ. ಹೇಗೆ ನಿಮ್ಮ ಮಮ್ಮಾರವರಿಗೆ ಜ್ಞಾನದ ದೇವಿ ಎಂದು ಹೆಸರನ್ನು ಇಡಲಾಗಿದೆ, ಜಗದಂಬೆಗೆ ಜ್ಞಾನದ ದೇವಿ ಎಂದು ಕರೆಯುತ್ತೇವೆ. ಅಂದ ಮೇಲೆ ಮಕ್ಕಳಾದ ನಿಮ್ಮಲ್ಲೂ ಕೂಡ ಅದೇ ಜ್ಞಾನ ಇರಬೇಕು. ಜ್ಞಾನದ ದೇವಿ ಸರಸ್ವತಿಯಾಗಿದ್ದಾರೆ. ಜ್ಞಾನದ ದೇವಿಯಾದ ಸರಸ್ವತಿಗೆ ಪರಮಾತ್ಮ ತಂದೆ ಜ್ಞಾನವನ್ನು ನೀಡುತ್ತಾರೆ. ಆದರೆ ಪರಮಾತ್ಮ ತಂದೆ ಯಾರ ಮೂಲಕ ಜ್ಞಾನವನ್ನು ನೀಡುತ್ತಾರೆ ಅನ್ನುವುದು ಬಹಳಷ್ಟು ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಜಗದಂಬೆ ಯಾರಾಗಿದ್ದಾರೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಜಗದಂಬೆ ಒಬ್ಬರೇ ಇದ್ದಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಜಗದಂಬೆಗೆ ಅನೇಕ ಹೆಸರನ್ನು ಇಟ್ಟಿದ್ದಾರೆ.
ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿ ಸರಸ್ವತಿ ಆಗಿದ್ದಾರೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಇಲ್ಲಿ ಜ್ಞಾನವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಜ್ಞಾನವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ನೀಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ನೀಡಿದ್ದಾರೆ. ಸರಸ್ವತಿಗೆ ಈ ಜ್ಞಾನ ಹೇಗೆ ಪ್ರಾಪ್ತಿಯಾಯಿತು? ಅವಶ್ಯವಾಗಿ ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿ ಸರಸ್ವತಿ ಆಗಿದ್ದಾರೆ. ಅಂದ ಮೇಲೆ ಪರಂಪಿತ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮನ ಮುಖದ ಮೂಲಕ ಸರಸ್ವತಿಗೆ ಜ್ಞಾನವನ್ನು ನೀಡಿರಬೇಕು. ನಂತರ ಅದೇ ಜ್ಞಾನವನ್ನು ಜ್ಞಾನದ ದೇವಿಯಾದಂತಹ ಸರಸ್ವತಿ ಅನ್ಯರಿಗೆ ನೀಡಿರಬೇಕು. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆಗೆ ಮಕ್ಕಳಾದ ನಾವು ಮಾಸ್ಟರ್ ಭಗವಂತ ಆಗಿದ್ದೇವೆ. ಆದ್ದರಿಂದ ಜ್ಞಾನದ ದೇವತೆ ಎಂದು ನಿಮಗೆ ಹೆಸರನ್ನು ಇಡಲಾಗಿದೆ. ಮಕ್ಕಳಿಗೆ ಗೊತ್ತಿದೆ, ಮಮ್ಮ ನಮ್ಮೆಲ್ಲರಿಗೂ ಜ್ಞಾನವನ್ನು ನೀಡುತ್ತಿದ್ದಾರೆ. ನಮ್ಮ ಮಮ್ಮ ನಮಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಜ್ಞಾನದ ಸಾಗರ ತಂದೆ ಕೂಡ ಬ್ರಹ್ಮನ ತನುವಿನ ಮೂಲಕ ನಮಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಗೆ ಗೀತೆಯ ಭಗವಂತ ಎಂದು ಕರೆಯಲಾಗುತ್ತದೆ. ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ಯಾವ ದೇವತೆಗಳಿಗೂ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ ಮತ್ತು ಯಾವ ಮನುಷ್ಯರಿಗೂ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಈಗ ಜ್ಞಾನದ ದೇವತೆ ಯಾರಾಗಿದ್ದಾರೆ? ಜ್ಞಾನದ ದೇವತೆಗೆ ಯಾವ ಜ್ಞಾನ ಪ್ರಾಪ್ತಿಯಾಗಿದೆ? ಈಗ ಜ್ಞಾನದ ದೇವತೆ ಇದ್ದಾರೆ ಅಂದ ಮೇಲೆ ಅವರಲ್ಲಿ ಯಾವ ಜ್ಞಾನ ಇದೆ? ರಾಜಯೋಗದ ಜ್ಞಾನ ಇದೆ. ಈ ಸಹಜ ರಾಜಯೋಗದ ಜ್ಞಾನದ ಮೂಲಕ ಜ್ಞಾನದ ದೇವಿಯಾದಂತಹ ಸರಸ್ವತಿ ಪುನಃ ಧನದ ದೇವಿಯಾದಂತಹ ಲಕ್ಷ್ಮಿ ಆಗುತ್ತಾರೆ. ಜ್ಞಾನದ ದೇವತೆಗೆ ಬಹಳಷ್ಟು ಮಹಿಮೆ ಇದೆ. ಅಂದ ಮೇಲೆ ಜ್ಞಾನದ ದೇವಿಗೆ ಅವಶ್ಯವಾಗಿ ಮಕ್ಕಳು ಇರಲೇಬೇಕು. ನಾವೆಲ್ಲರೂ ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾಗಿದ್ದೇವೆ. ಮಮ್ಮಾರವರ ಸಂತಾನರು ನಾವು ಎಂದು ನಾವು ಹೇಳಿಕೊಳ್ಳುವುದಿಲ್ಲ. ಪ್ರಜಾಪಿತ ಬ್ರಹ್ಮನ ಮುಖ ಕಮಲದ ಮೂಲಕ ನಾವೆಲ್ಲರೂ ಪರಮಾತ್ಮ ತಂದೆಗೆ ಸಂತಾನರಾಗಿದ್ದೇವೆ. ಈಗ ನಾವೆಲ್ಲರೂ ಈಶ್ವರನಿಗೆ ಸಂತಾನರಾಗಿದ್ದೇವೆ ಅನ್ನುವ ಮಾತಿನ ನಿಶ್ಚಯ ನಮಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಮಕ್ಕಳ ಸಮ್ಮುಖದಲ್ಲೇ ಕುಳಿತಿರುತ್ತೇನೆ ಮತ್ತು ಮಕ್ಕಳೇ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಜಗದಂಬೆ ಜ್ಞಾನದ ದೇವಿಯಾಗಿದ್ದಾರೆ. ಇದು ಸಹಜ ರಾಜಯೋಗದ ಜ್ಞಾನ ಆಗಿದೆ. ಈ ಜ್ಞಾನ ಯಾವ ಶಾಸ್ತ್ರದಲ್ಲೂ ಇಲ್ಲ. ಪರಮಾತ್ಮ ತಂದೆ ಮಮ್ಮಾರವರಿಗೆ ಈ ಜ್ಞಾನವನ್ನು ನೀಡಿದ್ದಾರೆ. ಆದ್ದರಿಂದ ಮಮ್ಮ ಜ್ಞಾನದ ದೇವತೆ ಎಂದು ಹೇಳಿಸಿಕೊಳ್ಳುತ್ತಾರೆ. ಜಗದಂಬೆ ಎಲ್ಲರಿಗೂ ಮಾತೆಯಾಗಿದ್ದಾರೆ. ಅದೇ ಜಗದಂಬೆ ಮುಂದಿನ ಜನ್ಮದಲ್ಲಿ ಧನದ ದೇವಿಯಾದಂತಹ ಲಕ್ಷ್ಮಿ ಆಗುತ್ತಾರೆ, ಸಂಪತ್ತಿನ ದೇವಿಯಾಗುತ್ತಾರೆ. ಸಂಪತ್ತಿನ ದೇವಿಯಾದಂತಹ ಲಕ್ಷ್ಮಿಯ ಸಮ್ಮುಖದಲ್ಲಿ ಜನ ಧನವನ್ನು ಬೇಡುತ್ತಿರುತ್ತಾರೆ. ಇದರಿಂದ ಸಿದ್ಧ ಆಗುತ್ತದೆ ಪರಮಾತ್ಮ ತಂದೆಯ ಮೂಲಕ ಜಗದಂಬೆಗೆ ರಾಜಯೋಗದ ಆಸ್ತಿ ಸಿಗುತ್ತದೆ. ಜ್ಞಾನದ ದೇವಿ ಎಂದು ಜಗದಂಬೆಗೆ ಕರೆಯಲಾಗುತ್ತದೆ. ಸರಸ್ವತಿಗೆ ಜ್ಞಾನದ ದೇವಿ ಎಂದು ಕರೆಯಲಾಗುತ್ತದೆ. ಜ್ಞಾನವೇ ಸಂಪಾದನೆಗೆ ಆಧಾರ ಆಗಿದೆ. ಈಗ ಸತ್ಯ ತಂದೆಯ ಮೂಲಕ ನಾವು ಸತ್ಯ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಆದರೆ ನೀವೀಗ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಸತ್ಯ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ಒಂದು ವೇಳೆ ನೀವು ಶಿಕ್ಷಣವನ್ನು ಕಲಿಯದೇ ಇದ್ದರೆ ನೀವು ಸತ್ಯ ಸಂಪಾದನೆಯನ್ನು ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಒಂದು ವೇಳೆ ನಿಮ್ಮ ಸಂಘ ಸರಿ ಇರದೇ ಇದ್ದರೆ, ನೀವು ಕೆಟ್ಟವರ ಸಂಘದಲ್ಲಿ ಬಂದರೆ ನೀವು ಜ್ಞಾನದ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಇಲ್ಲ. ಆಗ ನೀವು ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಿಲ್ಲ. ಒಳ್ಳೆಯ ಸಂಘ ನಮ್ಮನ್ನು ತೇಲಿಸುತ್ತದೆ, ಕೆಟ್ಟ ಸಂಘ ನಮ್ಮನ್ನು ಮುಳುಗಿಸುತ್ತದೆ. ಕೆಟ್ಟವರ ಸಂಘ ನಮ್ಮನ್ನು ಕೂಡ ಕೆಟ್ಟವರನ್ನಾಗಿ ಮಾಡುತ್ತದೆ. ಒಂದು ವೇಳೆ ನಾವು ಕೆಟ್ಟವರ ಸಂಘದಲ್ಲಿ ಬಂದರೆ ನಾವು ಜ್ಞಾನದ ಶಿಕ್ಷಣವನ್ನು ಕಲಿಯುವುದಿಲ್ಲ. ಆಗ ನಾವು ಫೇಲ್ ಆಗಿ ಬಿಡುತ್ತೇವೆ. ಯಾರು ಫೇಲ್ ಆಗುತ್ತಾರೋ ಅವರು ಬಹಳ ಹಿಂದೆ ಕುಳಿತಿರುತ್ತಾರೆ. ಟೀಚರ್ಗೆ ಗೊತ್ತಿರುತ್ತದೆ ಇವರು ಯಾವ ಕಾರಣದಿಂದ ಫೇಲ್ ಆಗಿದ್ದಾರೆ ಎಂದು. ವಿದ್ಯಾರ್ಥಿಗಳು ಯಾವ ಕಾರಣದಿಂದ ಫೇಲ್ ಆಗಿದ್ದಾರೆ ಅನ್ನುವುದು ಟೀಚರ್ಗೆ ಗೊತ್ತಿರುತ್ತದೆ. ಆದರೆ ಲೌಕಿಕ ತಂದೆಗೆ ಮಕ್ಕಳು ಏಕೆ ಫೇಲ್ ಆಗಿದ್ದಾರೆ ಅನ್ನುವುದು ಗೊತ್ತಿರುವುದಿಲ್ಲ. ಇನ್ನು ತಂದೆಗೆ ಅವಶ್ಯವಾಗಿ ಇಷ್ಟಂತೂ ಗೊತ್ತಿರುತ್ತದೆ, ಮಕ್ಕಳು ಕಡಿಮೆ ಶಿಕ್ಷಣವನ್ನು ಕಲಿತಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ನಮ್ಮ ಮಕ್ಕಳು ಕೆಟ್ಟವರ ಸಂಘದಲ್ಲಿ ಬಂದಿದ್ದಾರೆ, ಆದ್ದರಿಂದ ಮಕ್ಕಳು ಫೇಲ್ ಆಗಿದ್ದಾರೆ ಎಂದು ಲೌಕಿಕ ತಂದೆಗೆ ಗೊತ್ತಾಗುತ್ತದೆ. ಇಲ್ಲೂ ಕೂಡ ಪರಸ್ಪರರ ಮಧ್ಯದಲ್ಲಿ ಪ್ರೀತಿ ಹುಟ್ಟಿಕೊಂಡರೆ, ಇಲ್ಲಿ ಪರಸ್ಪರ ಒಬ್ಬರು ಇನ್ನೊಬ್ಬರನ್ನು ಪ್ರೀತಿ ಮಾಡಲು ಪ್ರಾರಂಭ ಮಾಡಿದರೆ ಇಬ್ಬರೂ ಕೂಡ ಜ್ಞಾನದ ಶಿಕ್ಷಣವನ್ನು ಕಲಿಯುವುದಿಲ್ಲ. ಆಗ ಪರಸ್ಪರ ಇಬ್ಬರೂ ಕೂಡ ಪಾತಾಳಕ್ಕೆ ಹೋಗಿ ತಲುಪಿ ಬಿಡುತ್ತಾರೆ. ಪರಮಾತ್ಮ ತಂದೆಗೆ ಗೊತ್ತಿದೆ ಈ ಮಕ್ಕಳು ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿಲ್ಲ, ಆದ್ದರಿಂದ ಈ ಮಕ್ಕಳನ್ನು ಪರಸ್ಪರ ದೂರ ಮಾಡಬೇಕು. ಇವರಿಬ್ಬರು ಶಿಕ್ಷಣವನ್ನು ಕಲಿಯುತ್ತಿಲ್ಲ, ಆದ್ದರಿಂದ ಇಬ್ಬರನ್ನು ದೂರ ಮಾಡಬೇಕು ಎಂದು ತಂದೆ ವಿಚಾರವನ್ನು ಮಾಡುತ್ತಾರೆ. ಶಿಕ್ಷಣ ಇಲ್ಲ ಅಂದರೆ ಮನುಷ್ಯರಿಗೆ ಬುದ್ಧಿಹೀನರು ಎಂದು ಕರೆಯಲಾಗುತ್ತದೆ. ಯಾರು ಶಿಕ್ಷಣವನ್ನು ಕಲಿಯುವುದಿಲ್ಲವೋ ಅಂತಹ ಮನುಷ್ಯರಿಗೆ ಬುದ್ಧಿಹೀನರು ಎಂದು ಕರೆಯಲಾಗುತ್ತದೆ. ಯಾರು ಶಿಕ್ಷಣವನ್ನು ಕಲಿಯುತ್ತಾರೋ ಅವರಿಗೆ ಬುದ್ಧಿವಂತರು, ತಿಳುವಳಿಕೆ ಉಳ್ಳವರು ಎಂದು ಕರೆಯಲಾಗುತ್ತದೆ. ಭಗವಂತ ತಂದೆಯ ಮತದಂತೆ ನಡೆಯದೇ ಇದ್ದರೆ ಇವರು ಮಲಮಕ್ಕಳಾಗಿದ್ದಾರೆ ಎಂದು ಹೇಳಲಾಗುತ್ತದೆ. ಮಲಮಕ್ಕಳು ಅನ್ನುವ ಶಬ್ದದ ಅರ್ಥ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದೆ, ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುವುದಿಲ್ಲವೋ, ಯಾರು ಪತಿತರಾಗಿ ಇರುವಂತವರು ಪತಿತರಾಗಿ ಉಳಿದುಕೊಳ್ಳುತ್ತಾರೋ, ಯಾರು ಫೇಲ್ ಆಗಿ ಈಶ್ವರ ತಂದೆಯ ಕೈಯನ್ನು ಬಿಟ್ಟು ಹಳೆಯ ಜಗತ್ತಿಗೆ ಓಡಿ ಹೋಗುತ್ತಾರೋ ಅಂತವರನ್ನು ನೋಡಿ ಪರಮಾತ್ಮ ತಂದೆ ಮಲಮಕ್ಕಳು ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅಹೋ ರಾವಣ, ನೀನು ನನ್ನ ಮಕ್ಕಳನ್ನು ನುಂಗಿ ಬಿಡುತ್ತೀಯಾ ಎಂದು. ಅಂದ ಮೇಲೆ ರಾವಣ ಆದಂತಹ ನೀನು ಎಷ್ಟೊಂದು ಶಕ್ತಿಶಾಲಿಯಾಗಿದ್ದೀಯಾ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಮಕ್ಕಳು ಅಸುರಿ ಮತದಂತೆ ನಡೆಯಲು ಪ್ರಾರಂಭ ಮಾಡುತ್ತಾರೆ. ಮಕ್ಕಳು ಶ್ರೀಮತದಂತೆ ನಡೆಯುವುದಿಲ್ಲ.
ಈಗ ಮಕ್ಕಳು ಸ್ವಯಂನ ಜೊತೆಗೆ ಸ್ವಯಂ ಪ್ರತಿಜ್ಞೆಯನ್ನು ಮಾಡಿಕೊಳ್ಳಬೇಕು. ನಾನು ಹೆಜ್ಜೆ ಹೆಜ್ಜೆಗೂ ಪರಮಾತ್ಮ ತಂದೆಯ ಮತದಂತೆ ನಡೆಯುತ್ತೇನೆ ಎಂದು ನೀವೀಗ ಸ್ವಯಂನ ಜೊತೆ ಸ್ವಯಂ ಪ್ರತಿಜ್ಞೆಯನ್ನು ಮಾಡಿಕೊಳ್ಳಿ. ಯಾರು ಶ್ರೀಮತದಂತೆ ನಡೆಯುವುದಿಲ್ಲವೋ ಅಂತವರಿಗೆ ಅಸುರಿ ಮತದಂತೆ ನಡೆಯುವವರು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಅರ್ಥ ಮಾಡಿಕೊಳ್ಳುತ್ತಾರೆ, ಇವರು ಅಸುರಿ ಮತದಂತೆ ನಡೆಯುತ್ತಿರುವ ಕಾರಣ ಇವರು ಬಹಳ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸದೇ ಇದ್ದರೆ ನೀವು ರಾವಣನಿಗೆ ವಶ ಆಗಿದ್ದೀರಾ ಎಂದು ಎಲ್ಲರೂ ಹೇಳುತ್ತಾರೆ. ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡದೇ ಇದ್ದರೆ ನಿಮ್ಮ ಬುದ್ಧಿ ಶುದ್ಧ ಆಗುವುದಿಲ್ಲ. ಬುದ್ಧಿಯನ್ನು ಶುದ್ಧ ಮಾಡಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಬೇಕು. ತಂದೆಯ ಜೊತೆಗೆ ಬುದ್ಧಿಯೋಗ ಜೋಡಣೆ ಆಗಬೇಕು. ಈಶ್ವರನ ಮಕ್ಕಳ ನಡತೆ ಬಹಳಷ್ಟು ರಾಯಲ್ ಆಗಿರಬೇಕು. ಜನ್ಮವನ್ನು ಪಡೆದುಕೊಂಡ ತಕ್ಷಣ ಯಾರು ಬುದ್ಧಿವಂತ ರಾಜರಾಗಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಪಂಚವಿಕಾರ ಅನ್ನುವ ಮಾಯಾ ರಾವಣನ ಮೇಲೆ ನೀವು ನನ್ನ ಶ್ರೀಮತದಂತೆ ನಡೆದು ವಿಜಯವನ್ನು ಪಡೆದುಕೊಳ್ಳಬೇಕು. ಯಾರು ಶ್ರೀಮತದಂತೆ ನಡೆಯುವುದಿಲ್ಲವೋ ಅಂತವರು ಪರಮಾತ್ಮ ತಂದೆಗೆ ತಿಳಿಸುತ್ತಾರೆ, ನನಗೆ ಶ್ರೀಮತದಂತೆ ನಡೆಯಲು ಸಾಧ್ಯ ಆಗುತ್ತಿಲ್ಲ ಎಂದು. ಯಾರು ಶ್ರೀಮತದಂತೆ ನಡೆಯುವುದಿಲ್ಲವೋ ಅಂತವರನ್ನು ನೋಡಿ ಪರಮಾತ್ಮ ತಂದೆ ಹೇಳುತ್ತಾರೆ, ಇವರು ಅಸುರಿ ಮತದಂತೆ ನಡೆಯುತ್ತಿದ್ದಾರೆ ಎಂದು. ಪುನಃ ಕೆಲವರು 5% ಶ್ರೀಮತದಂತೆ ನಡೆಯುತ್ತಾರೆ, ಕೆಲವರು 10% ಶ್ರೀಮತದಂತೆ ನಡೆಯುತ್ತಾರೆ. ಮಕ್ಕಳು ಎಷ್ಟು ಪರ್ಸೆಂಟ್ ಶ್ರೀಮತದಂತೆ ನಡೆಯುತ್ತಾರೆ ಅನ್ನುವ ಲೆಕ್ಕ ಇಲ್ಲಿ ಇದೆ. ಅಂದ ಮೇಲೆ ಇಲ್ಲಿ ಜಗದಂಬೆ ಒಬ್ಬರೇ ಆಗಿದ್ದಾರೆ. ಜಗದಂಬೆ ಬ್ರಹ್ಮನ ಮುಖವಂಶಾವಳಿ ಆದಂತಹ ಸರಸ್ವತಿಯಾಗಿದ್ದಾರೆ. ಇವರ ಸಂಪೂರ್ಣ ಹೆಸರಂತೂ ಇದೆ. ಸರಸ್ವತಿಗೆ ಕೈಯಲ್ಲಿ ವೀಣೆಯನ್ನು ತೋರಿಸುತ್ತಾರೆ. ಸರಸ್ವತಿಯ ಕೈಯಲ್ಲಿ ವೀಣೆಯನ್ನು ತೋರಿಸುತ್ತಾರೆ. ಇದು ಜ್ಞಾನದ ವೀಣೆಯಾಗಿದೆ. ಏಕೆಂದರೆ ಸರಸ್ವತಿ ಜ್ಞಾನದ ದೇವತೆ ಆಗಿದ್ದಾರೆ, ಸರಸ್ವತಿ ಜ್ಞಾನದ ದೇವಿಯಾಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಜ್ಞಾನದ ದೇವಿಯಾದಂತಹ ಸರಸ್ವತಿಗೆ ಸಂತಾನರು ಇರಲೇಬೇಕು ತಾನೆ. ಜ್ಞಾನದ ದೇವಿಯ ಮಕ್ಕಳ ಕೈಯಲ್ಲೂ ಕೂಡ ಜ್ಞಾನದ ವೀಣೆ ಇರಲೇಬೇಕು ತಾನೆ. ನೋಡಿ, ವೃಕ್ಷದ ಚಿತ್ರದಲ್ಲಿ ಸರಸ್ವತಿ ಕುಳಿತಿದ್ದಾರೆ. ಸರಸ್ವತಿ ವೃಕ್ಷದಲ್ಲಿ ಕುಳಿತು ರಾಜಯೋಗವನ್ನು ಕಲಿಯುತ್ತಿದ್ದಾರೆ. ನಂತರ ಅದೇ ಸರಸ್ವತಿ ಸತ್ಯುಗದಲ್ಲಿ ಲಕ್ಷ್ಮಿ ಆಗುತ್ತಾರೆ. ಈಗ ಯಾರು ಜ್ಞಾನದ ದೇವಿಯಾಗಿದ್ದಾರೋ ಅವರೇ ಸತ್ಯುಗದಲ್ಲಿ ಸಂಪತ್ತಿನ ದೇವಿಯಾದಂತಹ ಲಕ್ಷ್ಮಿ ಆಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ರಾಜಯೋಗದ ಮೂಲಕ ಇಲ್ಲಿ ಆರೋಗ್ಯ, ಸಂಪತ್ತು, ಖುಷಿ ಎಲ್ಲವೂ ಪ್ರಾಪ್ತಿಯಾಗುತ್ತದೆ. ಈ ಜ್ಞಾನದ ಮೂಲಕ ಆರೋಗ್ಯ, ಸಂಪತ್ತು, ಖುಷಿ ಎಲ್ಲವೂ ಪ್ರಾಪ್ತಿಯಾಗುತ್ತದೆ. ಯಾವಾಗ ರಾಜಯೋಗದ ಶಿಕ್ಷಣವನ್ನು ಕಲಿತು ಜ್ಞಾನದ ದೇವಿಯಾದಂತಹ ಸರಸ್ವತಿ ಸಂಪತ್ತಿನ ದೇವಿಯಾದಂತಹ ಲಕ್ಷ್ಮಿ ಆಗುತ್ತಾರೋ ಆಗ ಅವರ ಜೀವನದಲ್ಲಿ ಆರೋಗ್ಯ, ಸಂಪತ್ತು, ಖುಷಿ ಎಲ್ಲವೂ ಪ್ರಾಪ್ತಿಯಾಗುತ್ತದೆ. ಪರಂಪಿತ ಪರಮಾತ್ಮ ತಂದೆಯನ್ನು ಬಿಟ್ಟು ಎಲ್ಲಾ ಪ್ರಾಪ್ತಿಯನ್ನು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ಈಗ ನೋಡಿ, ಮಮ್ಮ ಸೇವೆಯನ್ನು ಮಾಡುತ್ತಿದ್ದಾರೆ. ನೀವೀಗ ತಿಳಿದುಕೊಳ್ಳಬೇಕು, ಮಮ್ಮಾರವರಿಗೆ ಬೇರೆ ಬೇರೆ ಸ್ಥಾನಕ್ಕೆ ಮಕ್ಕಳು ನಿಮಂತ್ರಣವನ್ನು ನೀಡುತ್ತಾರೆ. ಮಮ್ಮಾರವರಿಗೆ ನಿಮಂತ್ರಣವನ್ನು ನೀಡುವುದಕ್ಕಿಂತ ಮೊದಲು ಮಮ್ಮಾರವರ ಕರ್ತವ್ಯದ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ಮೊದಲು ಈ ಮಮ್ಮ ಯಾರಾಗಿದ್ದಾರೆ ಅನ್ನುವ ಜ್ಞಾನ ಮಕ್ಕಳಿಗೆ ಗೊತ್ತಿರಬೇಕು. ಜಗತ್ತಿನ ಜನರಿಗೆ ಮಮ್ಮಾರವರ ಬಗ್ಗೆ ಗೊತ್ತಿಲ್ಲ. ಜಗತ್ತಿನ ಜನ ಹೇಳುತ್ತಾರೆ ಶ್ರೀಕೃಷ್ಣ ಬಹಳಷ್ಟು ನಿಂದನೆಯನ್ನು ಮಾಡಿಸಿಕೊಂಡರು ಎಂದು. ಆದರೆ ಶ್ರೀಕೃಷ್ಣನಿಗೆ ನಿಂದನೆಯನ್ನು ಮಾಡಲು ಸಾಧ್ಯ ಇಲ್ಲ. ಕೃಷ್ಣನಿಗೆ ನಿಂದನೆಯನ್ನು ಮಾಡುವುದು ಅಸಾಧ್ಯದ ಮಾತಾಗಿದೆ. ಶಿವ ತಂದೆ ಎಲ್ಲರಿಗಿಂತ ಹೆಚ್ಚು ನಿಂದನೆಯನ್ನು ಮಾಡಿಸಿಕೊಳ್ಳುತ್ತಾರೆ. ಸೆಕೆಂಡ್ ನಂಬರ್ನಲ್ಲಿ ಬ್ರಹ್ಮ ತಂದೆ ನಿಂದನೆಯನ್ನು ಮಾಡಿಸಿಕೊಳ್ಳುತ್ತಾರೆ. ಶ್ರೀಕೃಷ್ಣ ಮತ್ತು ಬ್ರಹ್ಮ ಇಬ್ಬರು ಒಬ್ಬರೇ ಆಗಿದ್ದಾರೆ. ಆದರೆ ಶ್ರೀಕೃಷ್ಣನಿಗೆ ನಿಂದನೆಯನ್ನು ಮಾಡಲು ಸಾಧ್ಯ ಇಲ್ಲ. ಬ್ರಹ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಾರೆ. ಜ್ಞಾನದ ದೇವಿ ಸರಸ್ವತಿ ಆಗಿದ್ದಾರೆ. ಅವರೇ ಭವಿಷ್ಯದಲ್ಲಿ ರಾಧೆ ಆಗುತ್ತಾರೆ ಅನ್ನುವುದು ಜಗತ್ತಿನ ಮನುಷ್ಯರಿಗೆ ಗೊತ್ತಿಲ್ಲ. ಅದೇ ರಾಧೆ ಸ್ವಯಂ ವರದ ನಂತರ ಲಕ್ಷ್ಮಿ ಆಗುತ್ತಾರೆ, ಅಂದರೆ ಸಂಪತ್ತಿನ ದೇವಿ ಆಗುತ್ತಾರೆ. ಯಾವಾಗ ಸರಸ್ವತಿ ಸಂಪತ್ತಿನ ದೇವಿಯಾದಂತಹ ಲಕ್ಷ್ಮಿ ಆಗುತ್ತಾರೋ ಆಗ ಆ ಸಂಪತ್ತಿನಲ್ಲಿ ಆರೋಗ್ಯ, ಸಂಪತ್ತು, ಖುಷಿ ಎಲ್ಲವೂ ಸಮಾವೇಶ ಆಗಿರುತ್ತದೆ. ಈಗ ಜ್ಞಾನವನ್ನು ತಿಳಿಸುವಂತಹ ನಶೆ ಮಕ್ಕಳಿಗೆ ಬಹಳಷ್ಟು ಜಾಸ್ತಿ ಇರಬೇಕು. ಮಮ್ಮ ಯಾರಾಗಿದ್ದಾರೆ ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಮಮ್ಮ ಸರಸ್ವತಿಯಾಗಿದ್ದಾರೆ, ಮಮ್ಮ ಬ್ರಹ್ಮನ ಮಗಳಾಗಿದ್ದಾರೆ, ಮಮ್ಮ ಬ್ರಹ್ಮನ ಮುಖವಂಶಾವಳಿ ಆಗಿದ್ದಾರೆ. ಭಾರತದ ನಿವಾಸಿಗಳಿಗೆ ಮಮ್ಮಾರವರ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ, ಯಾರಿಗೂ ಜ್ಞಾನ ಗೊತ್ತಿಲ್ಲ. ಜಗತ್ತಿನಲ್ಲಿ ಬಹಳಷ್ಟು ಅಂಧಶ್ರದ್ಧೆ ಇದೆ. ಭಾರತದ ನಿವಾಸಿಗಳು ಬಹಳಷ್ಟು ಅಂಧಶ್ರದ್ಧೆಯಲ್ಲಿ ಇದ್ದಾರೆ. ನಾವು ಯಾರ ಪೂಜೆಯನ್ನು ಮಾಡುತ್ತಿದ್ದೇವೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಕ್ರಿಶ್ಚಿಯನ್ ಧರ್ಮದಲ್ಲಿ ಎಲ್ಲರೂ ಯೇಸು ಕ್ರಿಸ್ತನ ಬಗ್ಗೆ ಅರ್ಥ ಮಾಡಿಕೊಂಡಿದ್ದಾರೆ. ಕ್ರಿಶ್ಚಿಯನ್ನರಿಗೆ ತಮ್ಮ ಯೇಸು ಕ್ರಿಸ್ತನ ಬಗ್ಗೆ ಗೊತ್ತಿದೆ. ಸಿಖ್ಖರಿಗೆ ಗುರುನಾನಕ್ ಸಿಖ್ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ ಅನ್ನುವುದು ಗೊತ್ತಿದೆ. ತಮ್ಮ ಧರ್ಮ ಸ್ಥಾಪಕರ ಬಗ್ಗೆ ಎಲ್ಲಾ ಧರ್ಮದವರಿಗೂ ಗೊತ್ತಿದೆ. ಆದರೆ ಹಿಂದೂಗಳಾದಂತಹ ಭಾರತದ ನಿವಾಸಿಗಳಿಗೆ ತಮ್ಮ ಧರ್ಮ ಸ್ಥಾಪಕನ ಬಗ್ಗೆ ಗೊತ್ತಿಲ್ಲ. ಅಂಧಶ್ರದ್ಧೆಯಿಂದ ಭಾರತದ ನಿವಾಸಿಗಳು ಎಲ್ಲರ ಪೂಜೆಯನ್ನು ಮಾಡುತ್ತಿದ್ದಾರೆ. ಆದರೆ ಯಾರ ಕರ್ತವ್ಯದ ಬಗ್ಗೆಯೂ ಭಾರತದ ನಿವಾಸಿಗಳು ತಿಳಿದುಕೊಂಡಿಲ್ಲ. ಕಲ್ಪದ ಆಯಸ್ಸನ್ನು ಬಹಳ ದೀರ್ಘಾಯಸ್ಸು ಅನ್ನುವ ರೂಪದಲ್ಲಿ ತೋರಿಸಿರುವ ಕಾರಣ ಯಾವ ಜ್ಞಾನದ ಮಾತನ್ನು ಜಗತ್ತಿನ ಜನ ಅರ್ಥ ಮಾಡಿಕೊಂಡಿಲ್ಲ. ಇಸ್ಲಾಮಿಗಳು, ಬೌದ್ಧಿಗಳು ನಂತರ ಬರುತ್ತಾರೆ. ಅಂದ ಮೇಲೆ ಇಸ್ಲಾಮಿಗಳು, ಬೌದ್ಧಿಗಳು ಬರುವುದಕ್ಕಿಂತ ಮೊದಲು ಈ ಸೃಷ್ಟಿಯಲ್ಲಿ ಅವಶ್ಯವಾಗಿ ದೇವತೆಗಳು ಇದ್ದರು. ದೇವತೆಗಳು ಇಷ್ಟು ಸಮಯದವರೆಗೆ ರಾಜ್ಯವನ್ನು ಆಳುತ್ತಾರೆ. ಇನ್ನು ದೇವತೆಗಳು 2500 ವರ್ಷದವರೆಗೂ ಈ ಸೃಷ್ಟಿಯಲ್ಲಿ ಇರುತ್ತಾರೆ. ಇನ್ನು ಉಳಿದ ಎಲ್ಲಾ ಧರ್ಮದವರು ಈ ಸೃಷ್ಟಿಗೆ ಬರಲು ಅರ್ಧ ಕಲ್ಪ ಬೇಕಾಗುತ್ತದೆ. ಕೇವಲ ಒಂದು ದೇವತಾ ಧರ್ಮಕ್ಕೆ ಅರ್ಧ ಕಲ್ಪವನ್ನು ತೋರಿಸಬೇಕಾಗುತ್ತದೆ. ಇಲ್ಲಿ ಲಕ್ಷಾಂತರ ವರ್ಷ ಎಂದು ನೀವು ಹೇಳಲು ಸಾಧ್ಯ ಇಲ್ಲ. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ನೀವು ಹೇಳಲು ಸಾಧ್ಯ ಇಲ್ಲ.
ದೇವತೆಗಳು ಲಕ್ಷಾಂತರ ವರ್ಷದವರೆಗೂ ಇರುತ್ತಾರೆ ಎಂದು ನೀವು ಹೇಳಲು ಸಾಧ್ಯ ಇಲ್ಲ. ನೀವೀಗ ಜಗದಂಬೆಯ ಮಂದಿರಕ್ಕೆ ಹೋಗಿ ಜ್ಞಾನವನ್ನು ತಿಳಿಸುತ್ತೀರಾ. ಈ ಜಗದಂಬೆ ಜ್ಞಾನದ ದೇವಿಯಾಗಿದ್ದಾರೆ. ಜ್ಞಾನದ ದೇವಿಗೆ ಯಾರು ಜ್ಞಾನವನ್ನು ನೀಡಿದ್ದಾರೆ? ಶ್ರೀಕೃಷ್ಣ ಜಗದಂಬೆಗೆ ಜ್ಞಾನವನ್ನು ನೀಡಿದರು ಎಂದು ಎಂದೂ ಹೇಳಲು ಸಾಧ್ಯ ಇಲ್ಲ. ಅಂದ ಮೇಲೆ ನೀವೀಗ ಎಲ್ಲರಿಗೂ ತಿಳಿಸಬಹುದು, ನೀವೀಗ ಪರಮಾತ್ಮ ತಂದೆ ಜಗದಂಬೆಗೆ ಜ್ಞಾನವನ್ನು ನೀಡಿದ್ದಾರೆ ಅನ್ನುವುದನ್ನು ಎಲ್ಲರಿಗೂ ತಿಳಿಸಬಹುದು. ಅನ್ಯರಿಗೆ ಜ್ಞಾನವನ್ನು ತಿಳಿಸುವ ಅಭ್ಯಾಸ ಮಕ್ಕಳಿಗೆ ಬಹಳ ಚೆನ್ನಾಗಿ ಇರಬೇಕು. ಕೆಲವು ಮಕ್ಕಳಿಗೆ ಬಹಳಷ್ಟು ದೇಹಾಭಿಮಾನ ಇದೆ. ಕೆಲವರಿಗೆ ಮಿತ್ರ ಸಂಬಂಧಿಗಳ ನೆನಪು ಬರುತ್ತಿರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅನ್ಯರನ್ನು ನೀವು ನೆನಪು ಮಾಡಿದರೆ ನೀವು ನನ್ನ ನೆನಪನ್ನು ಮರೆತು ಬಿಡುತ್ತೀರಾ. ನೀವು ಜಗತ್ತಿನ ಸಂಬಂಧಿಗಳನ್ನು ನೆನಪು ಮಾಡುತ್ತಿದ್ದರೆ ನೀವು ಪರಮಾತ್ಮ ತಂದೆಯ ನೆನಪನ್ನು ಮರೆತು ಬಿಡುತ್ತೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೇ ಗಾಯನವನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ, ನೀವು ಈ ಸೃಷ್ಟಿಗೆ ಬಂದರೆ ನಾನು ಅನ್ಯ ಎಲ್ಲಾ ವ್ಯಕ್ತಿಗಳ ಸಂಘದಿಂದ ದೂರಾಗಿ ಒಬ್ಬ ತಂದೆಯಾದ ನಿಮ್ಮ ಸಂಘದಲ್ಲೇ ಇರುತ್ತೇನೆ, ನಿಮ್ಮ ಜೊತೆಗೆ ಸಂಘವನ್ನು ಜೋಡಣೆ ಮಾಡುತ್ತೇನೆ ಎಂದು ನೀವೆಲ್ಲರೂ ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಗೆ ಗಾಯನವನ್ನು ಮಾಡಿದ್ದೀರಾ. ಈಗ ಆ ಪರಮಾತ್ಮ ತಂದೆ ನಿಮ್ಮ ಸಮ್ಮುಖದಲ್ಲಿ ಇಲ್ಲಿ ಕುಳಿತಿದ್ದಾರೆ. ಈಗ ನಾವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ ಅಂದ ಮೇಲೆ ನಾವೀಗ ಪರಮಾತ್ಮ ತಂದೆಯ ಮತದಂತೆ ನಡೆಯುತ್ತಿದ್ದೇವೆ. ಈಗ ನಾವು ತಂದೆಯ ಹೆಸರನ್ನು ಹಾಳು ಮಾಡುವಂತಹ ಯಾವ ಕರ್ಮವನ್ನು ಮಾಡುವುದಿಲ್ಲ. ಬಹಳಷ್ಟು ಮಕ್ಕಳು ಪರಮಾತ್ಮ ತಂದೆಯ ಹೆಸರನ್ನು ಹಾಳು ಮಾಡುವಂತಹ ಕನಿಷ್ಠ ಕರ್ಮವನ್ನು ಮಾಡುತ್ತಾರೆ. ಎಲ್ಲಿಯವರೆಗೂ ಪರಮಾತ್ಮ ತಂದೆಯ ಬಗ್ಗೆ ಮಕ್ಕಳಿಗೆ ಅರ್ಥ ಆಗುವುದಿಲ್ಲವೋ ಅಲ್ಲಿಯವರೆಗೂ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆಯ ಹೆಸರನ್ನು ಮಕ್ಕಳು ಪ್ರಸಿದ್ಧ ಮಾಡಲೇಬೇಕು. ತಂದೆಯ ಹೆಸರಂತೂ ಅವಶ್ಯವಾಗಿ ಪ್ರಸಿದ್ಧ ಆಗುತ್ತದೆ. ಅಹೋ ಪ್ರಭು, ನಿನ್ನ ಲೀಲೆ ನಿನಗೇ ಗೊತ್ತು ಎಂದು ಗಾಯನವನ್ನು ಮಾಡುತ್ತಾರೆ. ಆದರೆ ಮಕ್ಕಳು ಪರಮಾತ್ಮ ತಂದೆಯ ಲೀಲೆಯನ್ನು ಅರ್ಥ ಮಾಡಿಕೊಳ್ಳಬಹುದು. ಮಕ್ಕಳಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರು ಪರಮಾತ್ಮ ತಂದೆಯ ಲೀಲೆಯ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾನು ನಿಷ್ಕಾಮ ಸೇವೆಯನ್ನು ಮಾಡುತ್ತೇನೆ. ಅಪಕಾರಿಗಳ ಮೇಲೆ ನಾನು ಉಪಕಾರವನ್ನು ಮಾಡುತ್ತೇನೆ. ಭಾರತ ದೇಶವನ್ನು ನಾನು ಚಿನ್ನದ ಪಕ್ಷಿಯನ್ನಾಗಿ ಮಾಡುತ್ತೇನೆ. ಪರಮಾತ್ಮ ತಂದೆ ನಂಬರ್ 1 ಉಪಕಾರವನ್ನು ಮಾಡುವಂತವರಾಗಿದ್ದಾರೆ. ಆದರೆ ಮನುಷ್ಯರು ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆದು ಪರಮಾತ್ಮ ತಂದೆಗೆ ಬಹಳಷ್ಟು ನಿಂದನೆಯನ್ನು ಮಾಡುತ್ತಾರೆ. ನಾನು ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತೇನೆ. ಇದು ಜ್ಞಾನ ಯಜ್ಞ ಆಗಿದೆ. ಈ ಜ್ಞಾನ ಯಜ್ಞದಲ್ಲಿ ಅಸುರಿ ಸಂಪ್ರದಾಯದವರು ಬಹಳಷ್ಟು ವಿಘ್ನವನ್ನು ಹಾಕುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವ ಮಕ್ಕಳು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಅವರು ಈ ಯಜ್ಞದಲ್ಲಿ ಕೊಳಕನ್ನು ಹಾಕುತ್ತಾರೆ. ಅಂದರೆ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುತ್ತಾರೆ. ಕೆಲವು ಮಕ್ಕಳು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೆ, ಕೆಲವು ಮಕ್ಕಳು ಡಿಸ್ಸರ್ವಿಸ್ ಅನ್ನು ಮಾಡುತ್ತಾರೆ.
ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಒಂದು ಕಡೆ ಕೆಲವು ಮಕ್ಕಳು ಸ್ಥಾಪನೆಯ ಕಾರ್ಯವನ್ನು ಮಾಡುತ್ತಿದ್ದಾರೆ, ಇನ್ನೊಂದು ಕಡೆ ಕೆಲವು ಮಕ್ಕಳು ವಿನಾಶದ ಕಾರ್ಯವನ್ನು ಮಾಡುತ್ತಿದ್ದಾರೆ. ಏಕೆಂದರೆ ಮಕ್ಕಳು ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ, ಆದ್ದರಿಂದ ವಿನಾಶದ ಕಾರ್ಯವನ್ನು ಮಾಡುತ್ತಿದ್ದಾರೆ. ಈಗ ಇಲ್ಲಿ ಸೂರ್ಯವಂಶಿ ಮತ್ತು ಚಂದ್ರವಂಶಿ ರಾಜ್ಯ ಸ್ಥಾಪನೆ ಆಗುತ್ತಿದೆ. ಯಾರು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲವೋ ಅವರಿಗೆ ನೀವು ಚೆನ್ನಾಗಿ ಜ್ಞಾನವನ್ನು ತಿಳಿಸಬೇಕು. ಯಾರು ಚೆನ್ನಾಗಿ ಜ್ಞಾನವನ್ನು ತಿಳಿದುಕೊಂಡಿಲ್ಲವೋ ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ಈಗ ಅವರ ಮೇಲೆ ನಿಮಗೆ ಕರುಣೆ ಬರುತ್ತದೆ. ಪರಮಾತ್ಮ ತಂದೆಗೆ ನಾವೀಗ ಮಕ್ಕಳಾಗಿ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳದೇ ಇದ್ದರೆ ನಾವು ಈ ಜ್ಞಾನ ಮಾರ್ಗಕ್ಕೆ ಬಂದು ಏನೂ ಉಪಯೋಗ ಆಗಲಿಲ್ಲ. ಈಶ್ವರ ತಂದೆಗೆ ಮಕ್ಕಳಾಗಿ ಈಶ್ವರನಿಂದ ಆಸ್ತಿಯನ್ನು ಪಡೆದುಕೊಳ್ಳದೇ ಇದ್ದರೆ ಅವರು ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ಈಗ ಪರಮಾತ್ಮ ತಂದೆ ನಮಗೆ ಸಿಕ್ಕಿದ್ದಾರೆ ಅಂದ ಮೇಲೆ ತಂದೆಯ ಮೂಲಕ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ತಂದೆಯ ಶ್ರೀಮತದಂತೆ ನಡೆಯಬೇಕು. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುವಂತಹ ಯಾವ ಅಕರ್ತವ್ಯವನ್ನು ನಾವೀಗ ಮಾಡಬಾರದು. ಪರಮಾತ್ಮ ತಂದೆಗೆ ಗೊತ್ತಿದೆ, ಕಾಮವಿಕಾರ ಮಹಾಶತ್ರು ಆಗಿದೆ, ಕ್ರೋಧ ಕೂಡ ಮಹಾಶತ್ರು ಆಗಿದೆ. ಕಾಮ ಮತ್ತು ಕ್ರೋಧ ಅನ್ನುವ ವಿಕಾರ ಮಕ್ಕಳ ಕಿವಿ ಮತ್ತು ಮೂಗನ್ನು ಹಿಡಿದು ಬಿಡುತ್ತದೆ. ಇದೆಲ್ಲವೂ ನಿಮ್ಮ ಜೀವನದಲ್ಲಿ ನಡೆಯುತ್ತದೆ. ನೀವೀಗ ಈ ದಡವನ್ನು ದಾಟಿ ಆ ದಡಕ್ಕೆ ಹೋಗಬೇಕು. ಕೆಲವು ಮಕ್ಕಳು ಅನ್ಯರ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಎಲ್ಲ ಮಕ್ಕಳು ಒಂದೇ ರೀತಿ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಪುನಃ ಮಕ್ಕಳಿಗೆ ಎಚ್ಚರಿಕೆಯನ್ನು ನೀಡುತ್ತಾರೆ. ಅಂದ ಮೇಲೆ ಮಕ್ಕಳು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಪರಮಾತ್ಮ ತಂದೆಗೆ ಒಂದು ವೇಳೆ ನೀವು ನಿಂದನೆಯನ್ನು ಮಾಡಿಸಿದರೆ, ಪರಮಾತ್ಮ ತಂದೆಯ ನಿಂದನೆ ಆಗುವಂತಹ ಯಾವುದಾದರೂ ಅಕರ್ತವ್ಯವನ್ನು ನೀವು ಮಾಡಿದರೆ ನಿಮ್ಮ ಪದವಿ ಭ್ರಷ್ಟ ಆಗುತ್ತದೆ. ನೀವು ಎಷ್ಟು ಶಕ್ತಿಶಾಲಿ ಆಗುತ್ತೀರೋ ಮಾಯೆ ಕೂಡ ಅಷ್ಟೇ ಶಕ್ತಿಶಾಲಿಯಾಗಿ ನಿಮ್ಮ ಜೊತೆಗೆ ಯುದ್ಧವನ್ನು ಮಾಡುತ್ತದೆ. ಪರಮಾತ್ಮ ತಂದೆಯನ್ನು ಮಕ್ಕಳು ನೆನಪು ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವಾಗ ಕೆಲವೊಮ್ಮೆ ಮಾಯೆಯ ಬಿರುಗಾಳಿ ಬಂದು ಬಿಡುತ್ತದೆ. ಮಾಯೆಯ ಬಿರುಗಾಳಿ ಮಕ್ಕಳನ್ನು ಪುನಃ ಹಳೆಯ ಜಗತ್ತಿಗೆ ಕರೆದುಕೊಂಡು ಹೋಗಿಬಿಡುತ್ತದೆ. ಆದರೆ ಕೆಲವು ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನು ಹೇಳುವುದಿಲ್ಲ. ಸತ್ಯವನ್ನು ಹೇಳಿ ಮಕ್ಕಳು ಪರಮಾತ್ಮ ತಂದೆಯ ಮೂಲಕ ಸಲಹೆಯನ್ನು ಪಡೆದುಕೊಳ್ಳುವುದಿಲ್ಲ. ಅವಿನಾಶಿ ಸರ್ಜನಾದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನೀವು ಏನನ್ನೂ ಮುಚ್ಚಿಡಬಾರದು. ಒಂದು ವೇಳೆ ನೀವು ಸತ್ಯವನ್ನು ಹೇಳದೇ ಇದ್ದರೆ ನೀವು ಇನ್ನೂ ಜಾಸ್ತಿ ಕೊಳಕಾಗುತ್ತೀರಾ. ಅಂದರೆ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನು ಹೇಳದೇ ಇದ್ದರೆ ನೀವು ಇನ್ನೂ ಜಾಸ್ತಿ ಪತಿತರಾಗುತ್ತೀರಾ. ಪರಮಾತ್ಮ ತಂದೆಗೆ ಎಲ್ಲ ಗೊತ್ತಿದೆ. ಪರಮಾತ್ಮ ತಂದೆ ಜಾನಿ ಜಾನನ್ಹಾರಾಗಿದ್ದಾರೆ. ನಮ್ಮ ಮನಸ್ಸಿನ ವಿಚಾರ ತಂದೆಗೆ ಗೊತ್ತಿದೆ ಎಂದು ತಿಳಿದುಕೊಳ್ಳಬೇಡಿ. ನೀವು ತಪ್ಪನ್ನು ಮಾಡಿದರೆ, ನೀವು ಈಶ್ವರನ ಆಜ್ಞೆಯನ್ನು ಉಲ್ಲಂಘನೆ ಮಾಡಿದರೆ, ನೀವು ಸ್ವಯಂ ಬಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಹೇಳಬೇಕು, ಬಾಬಾ ನನ್ನ ಮೂಲಕ ಇಂತಹ ತಪ್ಪಾಗಿದೆ, ನೀವು ನನ್ನನ್ನು ಕ್ಷಮಿಸಿ ಎಂದು ಹೇಳಬೇಕು. ನೀವು ತಪ್ಪಿನ ಬಗ್ಗೆ ಸತ್ಯವನ್ನು ಹೇಳಿ ತಂದೆಯ ಮೂಲಕ ಕ್ಷಮೆಯನ್ನು ಪ್ರಾಪ್ತಿ ಮಾಡಿಕೊಳ್ಳದೇ ಇದ್ದರೆ ನೀವು ಇನ್ನೂ ಜಾಸ್ತಿ ತಪ್ಪನ್ನು ಮಾಡುತ್ತಾ ಹೋಗುತ್ತೀರಾ.
ನೀವು ಎಷ್ಟೆಲ್ಲ ತಪ್ಪನ್ನು ಮಾಡಿದ್ದೀರೋ ಆ ತಪ್ಪಿಗೆ ಈಶ್ವರ ತಂದೆಯ ಸಮ್ಮುಖದಲ್ಲಿ ಕ್ಷಮೆಯನ್ನು ಬೇಡದೇ ಇದ್ದರೆ ನಿಮ್ಮ ಮೂಲಕ ಇನ್ನೂ ಅನೇಕ ತಪ್ಪುಗಳು ನಡೆಯುತ್ತಿರುತ್ತದೆ. ಅಂದರೆ ನಿಮ್ಮ ತಲೆಯ ಮೇಲೆ ಪಾಪದ ಹೊರೆ ಜಾಸ್ತಿ ಆಗುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆಗ ನೀವು ಕಲ್ಪ ಕಲ್ಪಕ್ಕೋಸ್ಕರ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಲ್ಪ ಕಲ್ಪಾಂತರಕ್ಕೋಸ್ಕರ ನಿಮ್ಮ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳಬೇಡಿ. ಒಂದು ವೇಳೆ ನೀವೀಗ ಶ್ರೇಷ್ಠ ಪದವಿಯನ್ನು ರೂಪಿಸಿಕೊಳ್ಳದೇ ಇದ್ದರೆ ಪ್ರತಿ ಕಲ್ಪದಲ್ಲೂ ನಿಮ್ಮ ಪರಿಸ್ಥಿತಿ ಇದೇ ರೀತಿ ಆಗುತ್ತದೆ. ಇದು ಜ್ಞಾನ ಆಗಿದೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಕಲ್ಪದ ಮೊದಲಿನಂತೆ ಈಗ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಬಾಪ್ತಾದರವರಿಗೆ ಎಲ್ಲ ಮಾತಿನ ಬಗ್ಗೆ ಜಾಸ್ತಿ ಗೊತ್ತಿದೆ. ಬಾಪ್ದಾದ ಎಲ್ಲ ಮಕ್ಕಳ ಬಗ್ಗೆ ಜಾಸ್ತಿ ಅರ್ಥ ಮಾಡಿಕೊಂಡಿದ್ದಾರೆ. ಈ ಬ್ರಹ್ಮ ತಂದೆ ಶಿವ ತಂದೆಯ ದೊಡ್ಡ ಮಗು ಆಗಿದ್ದಾರೆ. ಬ್ರಹ್ಮ ತಂದೆ ಶಿವ ತಂದೆಯ ಪ್ರೀತಿಯ ಮಗು ಆಗಿದ್ದಾರೆ. ನೀವೀಗ ಮಾತೆಯರ ಮಹಿಮೆಯನ್ನು ಹೆಚ್ಚಿಸಬೇಕು. ಮಾತೆಯರನ್ನು ಸೇವೆಯಲ್ಲಿ ಮುಂದೆ ಇಡಬೇಕು. ಗೋಪರು ಕೂಡ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಪರಮಾತ್ಮ ತಂದೆ ಗೋಪರಿಗೆ ತಿಳಿಸುತ್ತಾರೆ, ನೀವು ಈ ಮಾತೆಯರನ್ನು ಮುಂದೆ ಕರೆದುಕೊಂಡು ಹೋಗಬೇಕು. ಗೋಪರು ಕೂಡ ಬಹಳಷ್ಟು ಸೇವೆಯನ್ನು ಮಾಡಬಹುದು. ಅಂದರೆ ಅಣ್ಣಂದಿರು ಬಹಳಷ್ಟು ಸೇವೆಯನ್ನು ಮಾಡಬಹುದು. ನೀವೀಗ ಚಿತ್ರವನ್ನು ತೆಗೆದುಕೊಂಡು ಎಲ್ಲರಿಗೂ ತಿಳಿಸಬೇಕು, ಇವರು ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ. ನಂತರ ತ್ರಿಮೂರ್ತಿಗಳು ಶ್ರೇಷ್ಠ ಆಗಿದ್ದಾರೆ. ತ್ರಿಮೂರ್ತಿಗಳಲ್ಲಿ ಬ್ರಹ್ಮ, ವಿಷ್ಣು, ಶಂಕರ ಇದ್ದಾರೆ. ಆದರೆ ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠ ಯಾರಾಗಿದ್ದಾರೆ? ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠರು ಎಂದು ಯಾರಿಗೆ ಕರೆಯಲಾಗುತ್ತದೆ? ಎಲ್ಲರೂ ಹೇಳುತ್ತಾರೆ ಪ್ರಜಾಪಿತ ಬ್ರಹ್ಮ ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠ ಆಗಿದ್ದಾರೆ ಎಂದು ಎಲ್ಲರೂ ಹೇಳುತ್ತಾರೆ. ಬ್ರಹ್ಮನ ಮೂಲಕ ನಮಗೆ ಆಸ್ತಿ ಸಿಗುತ್ತದೆ ಎಂದು ಎಲ್ಲರೂ ಹೇಳುತ್ತಾರೆ. ಶಂಕರ ಅಥವಾ ವಿಷ್ಣುವಿಗೆ ಪಿತಾ ಎಂದು ಕರೆಯುವುದಿಲ್ಲ. ಶಂಕರ ಮತ್ತು ವಿಷ್ಣುವಿನ ಮೂಲಕ ಯಾವ ಆಸ್ತಿಯೂ ಸಿಗುವುದಿಲ್ಲ. ಬ್ರಹ್ಮನ ಮೂಲಕ ಇಲ್ಲಿ ನಿಮಗೆ ಯಾವ ಆಸ್ತಿಯೂ ಸಿಗುವುದಿಲ್ಲ. ಇವರಿಗೆ ಪ್ರಜಾಪಿತ ಬ್ರಹ್ಮ ಎಂದು ಕರೆಯಲಾಗುತ್ತದೆ. ಬ್ರಹ್ಮನ ಮೂಲಕ ನಿಮಗೆ ಯಾವ ಆಸ್ತಿ ಸಿಗುತ್ತದೆ? ಬ್ರಹ್ಮ ಶಿವತಂದೆಗೆ ಮಗು ಆಗಿದ್ದಾರೆ. ಶಿವತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ಶಿವತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುವಂತಹ ತಂದೆಯಾಗಿದ್ದಾರೆ. ಅಂದ ಮೇಲೆ ಸ್ವರ್ಗಕ್ಕೋಸ್ಕರ ತಂದೆಯ ಮೂಲಕ ಮಕ್ಕಳಿಗೆ ಶಿಕ್ಷಣ ಪ್ರಾಪ್ತಿಯಾಗುತ್ತಿದೆ. ಇದು ರಾಜಯೋಗಕ್ಕೋಸ್ಕರ ತಂದೆ ನೀಡುತ್ತಿರುವ ಮತ ಆಗಿದೆ. ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಮಕ್ಕಳಿಗೆ ಶ್ರೀಮತವನ್ನು ನೀಡುತ್ತಾರೆ. ಇಲ್ಲಿ ನೀವು ದೇವತೆ ಆಗುವುದಕ್ಕೋಸ್ಕರ ತಂದೆಯ ಶ್ರೀಮತದಂತೆ ನಡೆಯುತ್ತೀರಾ. ಈಗ ಯಾರೆಲ್ಲ ಬ್ರಹ್ಮ ಕುಮಾರಿಯರಾಗಿದ್ದೀರೋ ಅವರೆಲ್ಲ ಸತ್ಯಯುಗದಲ್ಲಿ ಶ್ರೀಲಕ್ಷ್ಮಿ ಅಂದರೆ ಸಂಪತ್ತಿನ ದೇವಿ, ಧನದ ದೇವಿ ಆಗುತ್ತೀರಾ. ಈಗ ಈ ಮಮ್ಮ ಬ್ರಾಹ್ಮಣಿಯಾಗಿದ್ದಾರೆ, ನಂತರ ಅವರೇ ಲಕ್ಷ್ಮಿ ಆಗುತ್ತಾರೆ. ಈಗ ಬ್ರಹ್ಮ ಕುಮಾರಿಯರು ಬ್ರಾಹ್ಮಣಿಯರಾಗಿದ್ದಾರೆ, ನಂತರ ಅವರೇ ದೇವಿ ದೇವತೆ ಆಗುತ್ತಾರೆ. ನಿರಾಕಾರಿ ಜಗತ್ತಿನಲ್ಲಿ ಎಲ್ಲಾ ಆತ್ಮರು ನಿವಾಸವನ್ನು ಮಾಡುತ್ತಿದ್ದಾರೆ. ಮಕ್ಕಳಿಗೆ ಪರಮಾತ್ಮ ತಂದೆ ಬಹಳಷ್ಟು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಆದರೆ ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕೋ ಅವರು ಮಾತ್ರ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಕೆಲವರು ಮಾತ್ರ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಮನುಷ್ಯರು ಅಂಧಶ್ರದ್ಧೆಯಿಂದ ಸನ್ಯಾಸಿಗಳಿಗೆ ಶಿಷ್ಯರಾಗುತ್ತಾರೆ, ಗುರುಗಳಿಗೆ ಶಿಷ್ಯರಾಗುತ್ತಾರೆ. ಗುರುಗಳ ಮೂಲಕ ಏನು ಸಿಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಟೀಚರ್ಗೆ ಗೊತ್ತಿದೆ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಕಲಿತು ಇಂತಹ ಪದವಿಯನ್ನು ಪಡೆದುಕೊಳ್ಳುತ್ತಾರೆ ಎಂದು. ಇನ್ನು ಜನ ಯಾರಿಗೆ ಶಿಷ್ಯರಾಗುತ್ತಾರೋ ಆ ಗುರುಗಳ ಮೂಲಕ ಜನರಿಗೆ ಯಾವ ಪ್ರಾಪ್ತಿ ಸಿಗುತ್ತದೆ ಅನ್ನುವುದು ಜನರಿಗೆ ಗೊತ್ತಿಲ್ಲ. ಇದು ಅಂಧಶ್ರದ್ಧೆಯಾಗಿದೆ. ಹಾಗೆ ನೋಡಿದರೆ ಯಾರೂ ಗುರುಗಳಿಗೆ ಶಿಷ್ಯರಾಗುವುದಿಲ್ಲ. ಗುರುಗಳು ಅನ್ಯರನ್ನು ಶಿಷ್ಯರನ್ನಾಗಿ ಮಾಡಿಕೊಳ್ಳುವುದಿಲ್ಲ ಮತ್ತು ಗುರುಗಳು ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳುವುದಿಲ್ಲ. ಗುರುಗಳ ಜೀವನದಲ್ಲಿ ಗುರಿ ಉದ್ದೇಶ ಇಲ್ಲ. ಗುರಿ ಉದ್ದೇಶ ಅಂದರೆ ಏನು ಅನ್ನುವುದು ಗುರುಗಳಿಗೆ ಗೊತ್ತಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸಂಘ ದೋಷದಿಂದ ಸದಾ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಸತ್ಯ ಶಿಕ್ಷಣವನ್ನು ಕಲಿತು ಸತ್ಯ ಸಂಪಾದನೆಯ ಸ್ಟಾಕನ್ನು ಜಮಾ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಹೆಜ್ಜೆ ಹೆಜ್ಜೆಗೂ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ಪ್ರತಿ ಹೆಜ್ಜೆಯಲ್ಲೂ ತಂದೆಯ ಶ್ರೀಮತದಂತೆ ನಡೆಯುತ್ತೇನೆ ಎಂದು ಸ್ವಯಂನ ಜೊತೆಗೆ ಸ್ವಯಂ ಪ್ರತಿಜ್ಞೆಯನ್ನು ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಸರ್ವ ಕಂಪ್ಲೇಂಟ್ನ ಫೈಲನ್ನು ಸಮಾಪ್ತಿ ಮಾಡಿಕೊಂಡು ಒಳ್ಳೆಯವರಾಗುವಂತಹ ಕರ್ಮಯೋಗಿಗಳಾಗಿ. ಹೇಗೆ ಆತ್ಮ ಮತ್ತು ಶರೀರ ಕಂಬೈಂಡ್ ಆಗಿದ್ದಾಗ ಜೀವನ ನಡೆಯುತ್ತದೆ, ಅದೇ ರೀತಿ ಕರ್ಮ ಮತ್ತು ಯೋಗ ಕಂಬೈಂಡ್ ಆಗಿರಬೇಕು. ನೀವು 2 ಗಂಟೆ ಅಥವಾ 3 ಗಂಟೆ ಯೋಗವನ್ನು ಜೋಡಣೆ ಮಾಡುವಂತಹ ಯೋಗಿಗಳಲ್ಲ, ಆದರೆ ನಿಮ್ಮ ಜೀವನವೇ ಯೋಗಿ ಜೀವನ ಆಗಿದೆ. ಯಾರ ಜೀವನ ಯೋಗಿ ಜೀವನ ಆಗಿದೆಯೋ ಅವರ ಜೀವನದಲ್ಲಿ ಅವರು ಸ್ವತಃ ಯೋಗವನ್ನು ಮಾಡುತ್ತಿರುತ್ತಾರೆ ಮತ್ತು ಸಹಜವಾಗಿ ಯೋಗವನ್ನು ಮಾಡುತ್ತಿರುತ್ತಾರೆ. ಅವರ ಯೋಗ ಕಟ್ಟಾಗಲು ಸಾಧ್ಯ ಇಲ್ಲ ಮತ್ತು ಯೋಗವನ್ನು ಜೋಡಣೆ ಮಾಡಲು ಅವರು ಪರಿಶ್ರಮವನ್ನು ಪಡುವ ಅವಶ್ಯಕತೆ ಇಲ್ಲ. ಅವರ ಜೀವನದಲ್ಲಿ ಯಾವುದೇ ಮಾತಿನ ಕಂಪ್ಲೇಂಟ್ ಅನ್ನು ಮಾಡುವಂತಹ ಅವಶ್ಯಕತೆ ಅವರಿಗೆ ಇರುವುದಿಲ್ಲ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದಾಗ ಎಲ್ಲಾ ಕಾರ್ಯಗಳು ಸ್ವತಃ ಸಫಲ ಆಗಿ ಬಿಡುತ್ತದೆ. ಯಾವಾಗ ನಾವು ಒಳ್ಳೆಯವರಾಗುತ್ತೇವೋ ಆಗ ನಮ್ಮ ಜೀವನದ ಎಲ್ಲಾ ಫೈಲ್ಗಳು ಸಮಾಪ್ತಿಯಾಗುತ್ತದೆ. ಏಕೆಂದರೆ ಯೋಗಿ ಜೀವನ ಅಂದರೆ ಸರ್ವ ಪ್ರಾಪ್ತಿಯ ಜೀವನ ಆಗಿದೆ. ಇಂದಿನ ಸ್ಲೋಗನ್ ಆಗಿದೆ, ಪ್ರತಿಕ್ಷಣ ಮಾಡಿಸುವಂತಹ ತಂದೆಯ ನೆನಪಿರಬೇಕು, ಆಗ ನಿರಂತರ ಯೋಗಿಗಳಾಗುತ್ತೀರಾ. ನಾವೀಗ ನಿರಂತರ ಯೋಗಿಗಳಾಗಬೇಕು. ನಿರಂತರ ಯೋಗಿಗಳಾಗುವುದಕ್ಕೋಸ್ಕರ ಪ್ರತಿಕ್ಷಣ ಮಾಡಿ ಮಾಡಿಸುವಾತ ಪರಮಾತ್ಮ ತಂದೆಯ ಸ್ಮೃತಿಯಲ್ಲೇ ಇರಬೇಕು. ಪರಮಾತ್ಮ ತಂದೆ ಮಾಡಿಸುತ್ತಿದ್ದಾರೆ, ನಾನು ನಿಮಿತ್ತ ಮಾತ್ರನಾಗಿ ಮಾಡುತ್ತಿದ್ದೇನೆ ಅನ್ನುವ ಸ್ಮೃತಿ ನಮ್ಮನ್ನು ನಿರಂತರ ಯೋಗಿಯನ್ನಾಗಿ ಮಾಡುತ್ತದೆ. ಒಳ್ಳೆಯದು. Omshanti.